ಹಾಯ್, ಇವತ್ ನಾನು, ನಮ್ಮಕ್ಕ, ನಮ್ಮಜ್ಜಿ ಎಲ್ಲರೂ ಲಾಲ್ಬಾಗ್ ಬಂದಿದ್ವಿ. ನಿನ್ನೆ ಒಂದ್ ಪ್ರೋಗ್ರಾಮ್ ನಡೀತು ಅಲ್ವಾ, ಅದ್ರಲ್ಲಿ ನಮ್ಮಕ್ಕ ಎಷ್ಟ್ ಚೆನ್ನಾಗ್ ಮಾತಾಡಿದಾಳೆ ಅಂತ ಹೇಳಿ ನಮ್ಮಜ್ಜಿ ಏನೇನ್ ಮಾತಾಡ್ದೆ ಅಂತ ಎಲ್ಲ ಕೇಳ್ತಾ ಇದ್ರು.
ಅಲ್ಲ, ಏನು ಕೇಳಿದೆ ಅಂತ ಹ್ಞೂ.
ಅಂದ್ರೆ ಅವ್ರು ಕೇಳ್ತಾ ಇದ್ರು, ಈ ಸಿನಿಮಾ ಯಾವ ವರ್ಷ ರಿಲೀಸ್ ಆಗಿತ್ತು ಅಂತ.
ಹ್ಞೂ. ಹಾಂ.
ಅದಕ್ಕೆ ನಾನು ಟ್ವೆಂಟಿ ಟ್ವೆಂಟಿ ಟೂ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು ಅಂತ ಅಂದೆ.
ಹಾಂ.
ಆಮೇಲೆ ಅದಕ್ಕೆ ಸ್ಟೇಟ್ ಅವಾರ್ಡ್ ಆಯ್ತಲ್ಲ, ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂತು ಅಜ್ಜಿ ಆ ಸಿನಿಮಾಗೆ.
ಅದೇ ಹೇಳ್ದಲ್ಲ. ಹಾಂ.
ಹಾ, ರಾಜ್ಯ ಪ್ರಶಸ್ತಿ ಬಂತು.
ಹ್ಞೂ.
ಅದನ್ನು ಹೇಳ್ದೆ, ಈ ವರ್ಷ ಅನೌನ್ಸ್ ಆಗಿದೆ, twenty twenty two cinema release ಆಗಿದೆ ಅಂತ ಅದನ್ನೇ ಹೇಳ್ತಾ ಇದ್ದೆ.
ಹ್ಞೂ. ಇನ್ನೊಂದು ಸರಿ ಹೇಳ್ದಲ್ಲ.
ಇನ್ನೊಂದ್ಸತಿನಾ?
ಹ್ಞೂ, ಎರಡು ಸತಿ ಅಲ್ಲ, ಇನ್ನೊಂದು.
ನನ್ ಹಳೆ ವಿಡಿಯೋ ನೋಡಿರೋರ್ಗ್ ಗೊತ್ತಾಗತ್ತೆ ನಾವ್ ಯಾವ ಪ್ರೋಗ್ರಾಮ್ ಬಗ್ಗೆ ಮಾತಾಡ್ತಿದೀವಿ ಮತ್ತೆ ಯಾವ ಸಿನಿಮಾ ಬಗ್ಗೆ ಮಾತಾಡ್ತಿದೀವಿ ಅಂತ ಹೇಳಿ. ಹಾಗೆ ಇವಾಗ ನವರಾತ್ರಿ ನಡೀತಿರೋದ್ರಿಂದ ದಿನಾ ದೇವಿಗೆ ಪೂಜೆ ಆಗ್ತಾ ಇರತ್ತೆ. ಪೂಜೆ ನೋಡ್ಕೊಂಡು ಮಂಗಳಾರತಿ ತಗೊಂಡು ಪ್ರಸಾದ ಕೊಟ್ರು, ಅದನ್ನು ತಗೊಂಡು ಆಚೆ ಅಶ್ವತ್ಥ ಮರ ಇತ್ತು, ಅದನ್ನ ಸುತ್ತ ಹಾಕಿದ್ರೆ ಮದ್ವೆ ಆಗತ್ತೆ ಅಂತ ಹೇಳಿ ಅಜ್ಜಿ ಹತ್ರ ಹೇಳ್ತಾ ಇದ್ದೆ. ಅವಾಗ ಒಂದ್ ಆಂಟಿ ಸಿಕ್ರು. ಏನಕ್ಕೆ ಅವ ಆಂಟಿ ಸಿಕ್ರು ಅಂತ ಹೇಳಿದ್ರೆ, ನಾನು ಮತ್ತೆ ನಮ್ಮಕ್ಕ ಲಾಲ್ಬಾಗ್ ಕರ್ಕೊಂಡ್ ಹೋಗಿದ್ವಿ ಅಲ್ವಾ ನಮ್ಮ ಅಜ್ಜಿನ, ಸ್ವಲ್ಪ ಕೇರ್ ತಗೊಳ್ತಾ ಇದ್ವಿ, ಮೆತ್ತಗ್ ನಡಿ, ಅಲ್ಲಿ ಅದಿದೆ ಇದಿದೆ ಮತ್ತೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೊಂತಾ ಇದ್ವಲ್ಲ. ಈಗಿನ ಕಾಲದಲ್ಲಿ ಯಾರುನು ನಾನು ಈ ತರ ನೋಡಿಲ್ಲ ಅಂತ ಹೇಳಿ ಅವ್ರಿಗೆ ಖುಷಿಯಾಗಿ ನಮ್ಮನ್ನ ಮಾತಾಡ್ಸೋದಕ್ ಬಂದ್ರು. ಹಾಗೆ ನಾವ್ ಲಾಲ್ಬಾಗಿಂದ ಆಚೆ ಬರೋವರೆಗೂ ಅವ್ರು ನಮ್ ಜೊತೆನೇ ಇದ್ರು. ನೆಲ್ಲಿಕಾಯಿ ಮರ ಎಲ್ಲ ತೋರಿಸ್ತಾ ಇದ್ರು. ಕಾರ್ತಿಕ್ ಮಾಸದಲ್ಲಿ ಇದಕ್ಕೂ ಪೂಜೆ ಮಾಡ್ತಾರೆ ಅಂತಾನು ಹೇಳ್ತಾ ಇದ್ರು. ಅವ್ರಿಗ್ ಒಂದ್ ಮೂರ್ ನೆಲ್ಲಿಕಾಯಿ ಸಿಕ್ಕಿತ್ತು, ಅದನ್ನು ನಮಗ್ ಕೊಟ್ರು. ಹಾಗೆ ಇಲ್ಲಿ ನಮ್ಮ ಅಜ್ಜಿಗ್ ತಮಾಷೆ ಮಾಡ್ತಾ ಇದ್ದೆ, ಮೊಸಳೆ ಇದೆ ಅಂತ ಹೇಳಿ. ಆದ್ರೆ ನಮ್ಮ ಅಜ್ಜಿ ಫುಲ್ ಹುಷಾರಾಗಿ.
ಎಲ್ಲಿ?
ಅಲ್ಲಿ.
ಅದನ್ನೇ ನೋಡಮ್ಮ, ಅದು ತುಂಬ ಇರಬೇಕು, ಚೆನ್ನಾಗಿರುತ್ತಾ?
ಹ್ಮ್, ಬೆಳೀತಾ ಇದೆ ಅಜ್ಜಿ, ಇನ್ನು ಚಿಕ್ಕ ಚಿಕ್ಕದಾಗಿ ಬರ್ತಾ ಇದೆ ನೋಡಲ್ಲಿ.
ಹಾಂ, ಬೆಳೀತದೆ. ಅದೇ ಅದೇ ಬರ್ತಾ ಚೆನ್ನಾಗಿದೆ.
ಹ್ಮ್.
ತುಂಬ ಇದ್ದರೆ ಭಾಳ ಚೆನ್ನಾಗಿ ಕಾಣ್ತದೆ.
ಮತ್ತೆ ಅವತ್ತು ಲಾಲ್ಬಾಗ್ ಅಲ್ಲಿ ಕಟಿಂಗ್ ಮಾಡ್ತಾ ಇದ್ರು, ಪ್ಲಾಂಟ್ಸ್ ನ ಗ್ರೂಮ್ ಮಾಡ್ತಾ ಇದ್ರು, ಮತ್ತೆ ಕಳೆ ತೆಗಿಯೋ ಮಷಿನ್ ಕೂಡ ಇತ್ತು. ನಮ್ಮ ಅಜ್ಜಿ ನಾವು ಈ ತರದ್ ಒಂದ್ ತಗೋಬೇಕು, ಹೊಲಕ್ಕೆ ಎಷ್ಟ್ ಈಸಿ ಇರುತ್ತೆ ಅಲ್ವಾ ಅಂತೆಲ್ಲ ನೋಡ್ಕೊಂಡು ಫುಲ್ ಫ್ಯಾಸಿನೇಟ್ ಆಗ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ಹಾ ತಗೋಬಹುದು ಅಂತ ಹೇಳಿ. ನಮ್ಮ ಮನೇಲಿ ಆಲ್ರೆಡಿ ಒಂದ್ ಮಷಿನ್ ಇದೆ ಅಂತಾನು ಹೇಳ್ತಾ ಇದ್ದೆ ಅಜ್ಜಿಗೆ. ಅಂದ್ರೆ ನಮ್ ಲೋಕೇಶ್ ಅಂಕಲ್ ತಗೊಂಡಿದ್ದಾರೆ ಡೀಸೆಲ್ ಮಷೀನು, ಅದ್ರಲ್ಲೂನು ಇದೇ ತರಾನೇ ಕೆಲ್ಸ ಆಗುತ್ತೆ, ಅದೇ ಈಸಿ ಇದೆ ಅಂತಾನು ಹೇಳ್ತಾ ಇದ್ದೆ. ಆದ್ರೂ ನಮ್ಮ ಅಜ್ಜಿ ಈ ತರದ್ದು ಒಂದ್ ಇರ್ಬೇಕು ಮನೇಲಿ ಅಂತ ಹೇಳ್ತಾ ಇದ್ರು. ಮನೆಗ್ ಬಂದು ನಮ್ಮ ಅಪ್ಪನ ಹತ್ರ ಎಲ್ಲ ವಿಚಾರಿಸ್ತಾ ಇದ್ರು, ಅದ್ ಏನ್ ಮಷೀನು, ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳಿ.
ಇಲ್ಲೆಲ್ಲ ಅಜ್ಜಿ, ಇಲ್ಲೆಲ್ಲ ನೀವು ಒಂದ್ ಹೈಟ್ಗಳು ತಗೊಂಡಿದ್ರೆ ಅವಾಗ.
ಹಾಗೆ ನಮ್ಮ ಅಪ್ಪನ ಹೇಳ್ತಾ ಇದ್ರು, ವಿಜಯನಗರಲ್ಲೆಲ್ಲ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಟೂ ಹಂಡ್ರೆಡ್ ರುಪೀಸ್ಗೆ ಒಂದ್ ಸಿಕ್ಸ್ಟಿ ಫಾರ್ಟಿ ಸೈಟ್ ಎಲ್ಲ ಅವೈಲಬಲ್ ಇರ್ತಿತ್ತು ಅಂತ ಹೇಳಿ. ನಾವು ಫುಲ್ ಫ್ಯಾಸಿನೇಟ್ ಆಗೋದ್ವಿ, ವಾವ್ ಅಷ್ಟಕ್ಕೆನಾ ಅಂತ ಹೇಳಿ. ಬಟ್ ಆಗಿನ ಕಾಲದಲ್ಲಿ ಅದು ತುಂಬಾ ದೊಡ್ಡ ಅಮೌಂಟು ಅಂತಾನು ಹೇಳ್ತಾ ಇದ್ರು. ಹಾಗೆ ಮನೆಗ್ ಬಂದು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಫ್ರೆಂಡ್ದು ಒಂದ್ ಬೊಟೀಕ್ ಇದೆ ಕಾಸ್ಚರಾ ಅಂತ ಹೇಳಿ, ಅಲ್ಲಿಗೆ ಹೊರಟ್ವಿ. ಏನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ಅಕ್ಕನು ನಮ್ಮ ಮನೆಗ್ ಬಂದಿದ್ಲಲ್ವಾ, ತುಂಬಾ ದಿನ ಆಗಿತ್ತು ಅವಳ ಫ್ರೆಂಡ್ ನ ಮೀಟ್ ಮಾಡಿ ಅಂತ ಹೇಳಿ, ಮೀಟ್ ಮಾಡೋಣ ಅಂತ ಹೇಳಿ ನನ್ನ ಕರ್ಕೊಂಡ್ ಹೋಗ್ತಾ ಇದ್ರು. ಆದ್ರೆ ಅಲ್ಲಿ ಒಂದ್ ಎಡವಟ್ ಮಾಡ್ಕೊಂಡೆ. ಏನ್ ಗೊತ್ತಾ, ಅಕ್ಕ ಎಷ್ಟ್ ಚೆನ್ನಾಗ್ ಬೊಟಿಕ್ ಮೇಂಟೈನ್ ಮಾಡ್ತೀಯಾಳೆ ಅಂತ ಹೇಳಿದ್ರೆ, ನಂಗ್ ಸ್ವಲ್ಪ ಸ್ಟಿಚಿಂಗು ಎಂಬ್ರಾಯ್ಡ್ರಿ ಕಡೆ ಆಸಕ್ತಿ ಜಾಸ್ತಿ. ಸೊ ಆ ಡಿಸೈನ್ಸ್ ನ ನೋಡ್ತಾ ಅಂಡ್ ಎಂಬ್ರಾಯ್ಡ್ರೀಸ್ ನ ನೋಡ್ತಾ, ಅಂದ್ರೆ ಅಕ್ಕನೇ ಡಿಸೈನ್ ಮಾಡಿರುವಂತಹ ಡ್ರೆಸ್ಗಳನ್ನ ಎಲ್ಲ ನೋಡ್ತಾ ಫುಲ್ ಲೈಕ್ ಝೋನ್ ಔಟ್ ಆಗೋಗಿದ್ದೆ. ಬಟ್ ನನಗೆ ಬ್ರೇಕ್ ಇತ್ತು ಅಂತ ಹೇಳಿ ನಾನು ಲ್ಯಾಪ್ಟಾಪ್ ಕೂಡ ತಗೊಂಡು ಹೋಗಿದ್ದೆ. ನಾವು ಹೋಗಿದ್ದಿದ್ದು ಲಂಚ್ ಟೈಮ್ನಲ್ಲಿ. ಹಾಗೆ ಅಲ್ಲಿಂದ ಸೆಕೆಂಡ್ ಸ್ಟುಡಿಯೋನಲ್ಲಿ ರೆಂಟಲ್ ಸ್ಟುಡಿಯೋ ಇದೆ, ಅಲ್ಲಿಗೂ ಕೂಡ ಹೋದ್ವಿ. ಲೈಕ್ ಈ ಕಡೆ ಸ್ಟಿಚಿಂಗ್ ನಡೆಯುತ್ತೆ, ಆ ಕಡೆ ರೆಂಟಲ್ ಸ್ಟುಡಿಯೋ ಇದೆ. ಅಲ್ಲಿಗೆ ಹೋದಾಗ ಕೆಳಗಡೆ ಬಂದ್ಮೇಲೆ ಲೈಕ್ ಲೈಕ್ ನಾನು ಅಕ್ಕ ಡೈರೆಕ್ಟ್ ಮನೆಗೆ ಬಂದ್ಬಿಟ್ಟಿದೀವಿ. ಲ್ಯಾಪ್ಟಾಪ್ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ. ಮನೆಗೆ ಬಂದ್ಮೇಲೆ ರಿಯಲೈಸ್ ಆಯ್ತು, ಅಯ್ಯೋ ಅಂತ ಅನ್ಕೊಂಡು ಆಮೇಲೆ ಪಟ್ ಅಂತ ನಮ್ಮ ಅಪ್ಪನ ಕರ್ಕೊಂಡು ವಾಪಸ್ ಹೋಗಿ ಲ್ಯಾಪ್ಟಾಪ್ನ ತಗೊಂಡ್ ಬಂದು ಲಾಗಿನ್ ಆದೆ. ಮತ್ತೆ ಈ ತರ ಎಡವಟ್ ಮಾಡ್ಕೊಂಡಿದೀನಿ ಗೊತ್ತಾ. ಮತ್ತೆ ಅಕ್ಕನ ಸ್ಟುಡಿಯೋದು ವಿಡಿಯೋಸ್ ಕೂಡ ಮಾಡ್ಕೊಂಡಿದೀನಿ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್.